ನಮಸ್ಕಾರ. ಇತ್ತೀಚೆಗೆ ಕಲಬುರಗಿ ನಗರದಲ್ಲಿ ಲೋಕೇಶ್ ರಾಠೋಡ್ ಅನ್ನುವಂಥ ಒಬ್ಬ ರಾಷ್ಟ್ರೀಯ ಆಟಗಾರ ಅವರು ಈ ಕ್ರೀಡಾಂಗಣವನ್ನು ಸರಿ ಮಾಡಿ ಅಂತ ಒಂದು ಟ್ವೀಟ್ ಮಾಡಿದ್ದಕ್ಕೆ ಇವತ್ತು ಸನ್ಮಾನ್ಯ ಪ್ರಸಿದ್ಧ ಆದಂಥ ಖರ್ಗೆ ಅವರು ಅವ್ರ ಮೇಲೆ ಕೇಸ್ ದಾಖಲೆ ಮಾಡಿದ್ದಾರೆ. ಇದು ಬಹಳ ಸಣ್ಣ ಬುದ್ಧಿ ತೋರಿಸುತ್ತೆ. ಯಾವುದು ವಿಷಯ ಅದಕ್ಕೆ ಗಮನ ಕೊಡಬೇಕು ವಿನಃ ಆ ವಿಷಯವನ್ನು ಮಾತನಾಡಿದಂಥ ವ್ಯಕ್ತಿ ಮೇಲೆ ನೀವು ಒಂದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ ಹಾಗೆ. ನೀವೊಬ್ಬರು ಸಚಿವರು, ಇವತ್ತು ಆ ಕ್ರೀಡಾಂಗಣ ಸರಿ ಮಾಡಿ ಅಂತ ಹೇಳಿದ್ದೇ ತಪ್ಪ? ಏನು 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 ಅಪರಾಧ ಅದು? ನಿಮ್ಮ ಕರ್ತವ್ಯ ರೀ. ನೀವು ಇವತ್ತು ಸಚಿವರಿದ್ದೀರಿ, ನೀವು ಮಾಡಬೇಕಾದಂಥ ನಿಮ್ಮ ಕರ್ತವ್ಯ ಅದು. ಸೊ ಅದಕ್ಕೊಂದು ಸಲ ಅವರು ಸಾಕಷ್ಟು ಸಲ ಹೇಳಿದ್ದಕ್ಕೆ ಅದು ನಾವು ಕೋರ್ಟಿಗೆ ಹೋಗ್ತೀವೋ ಅಥವಾ ಇನ್ನೇನೋ ಹೇಳಿದಾರೆ ಅವರು. ಅಷ್ಟಕ್ಕನೇ ನಿಮ್ಮ ಕೈಯಲ್ಲಿ ಇರುವಂಥ ಲಾಟ್ಪೋಟಿ ಪೊಲೀಸರ ಕೇಸ್ಗಳನ್ನು ಹಾಕಿ ಹೆದರಿಸ್ತೀರಿ ನೀವು. ಇದು ನಿಮಗೆ ಶೋಭೆ ತರುವಂತಹದ್ದಲ್ಲ ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇದನ್ನೇ ತುಮಕೂರು ಜಿಲ್ಲೆಯಲ್ಲಿ ತುಮಕೂರು ನಗರದಲ್ಲಿರುವಂತಹ ಶಕುಂತಲಾ ನಟರಾಜ್ ಅನ್ನುವಂತಹ ಮಹಿಳೆ ಅವರು ಕೂಡ ಇದರ ಸಂಬಂಧಪಟ್ಟಾಗನೇ ಒಂದು ಟ್ವೀಟ್ ಮಾಡಿದ್ದಾರೆ. ಅದು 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 ದೊಡ್ಡ ಅಪರಾಧ ಆಯ್ತಾ? ಏನ್ ಏನ್ ಮಾಡ್ತಾ ಇದ್ರಿ ಅಂತ. ಈಗ ಆ ಮಹಿಳೆ ಮೇಲೂ ಕೇಸ್ ಹಾಕಿದ್ದಾರೆ. ಮಹಿಳೆ ಮೇಲೂ ಕೇಸ್ ಹಾಕಿ ಇವತ್ತು ಹತ್ತಿಕ್ಕುವಂತ ಪ್ರಯತ್ನವನ್ನು ಮಾಡ್ತಾ ಇರುವಂಥದ್ದು. ಖರ್ಗೆ ಅವರೇ, ನಿಮಗೆ ಶೋಭೆ ತರುವಂತಹದ್ದಲ್ಲ. ಜನ ನಿಮ್ಮನ್ನ ಚೀತು ಅಂತಾರೆ. ಈ ರೀತಿಯ ಒಂದು ಸಣ್ಣ ಘಟನೆಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಮೂಲಕ ನೀವು ದಬಾಣಿಕೆ ಮಾಡೋದು, ಹತ್ತಿಕ್ಕುವಂಥದ್ದು, ಈ ರೀತಿ ಮಾಡುವಂಥದ್ದು ಜನ ಒಪ್ಪುವುದಿಲ್ಲ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇದು ಬಹಳ ದಿನ ಉಳಿಯೋದಿಲ್ಲ. ಏನು ಕೋರ್ಟ್ ಹೋದ ತಕ್ಷಣ ಏನು ಗಲ್ಲು ಶಿಕ್ಷೆ ಆಗುವುದಿಲ್ಲ, ಹೊರಗೆ ಬರ್ತಾರೋ. ಆದರೆ ಇದು ನೆನಪುಳಿಯುತ್ತೆ. ಇದರ ವಿರುದ್ಧ ಹೋರಾಟವನ್ನ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತೀನಿ. ಕ್ರೀಡಾಂಗಣ ಸರಿ ಮಾಡಿ. ಒಬ್ಬ ನ್ಯಾಷನಲ್ ಪ್ಲೇಯರ್ ಇದ್ದಾರೆ ಅವನು, ನ್ಯಾಷನಲ್ ಅಥ್ಲೆಟ್ ಇದ್ದಾರೆ ಅವನು, ಅಂಥವನ ಮೇಲೆ ನೀವು ಪ್ರಯೋಗ ಮಾಡ್ತೀರಿ. ಸೊ ಇದು ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದಂಥವ್ರು ನೀವು ಈ ರೀತಿ ಮಾಡಕ್ಕೆ ಹೋಗಬೇಡಿ. ಏನು ಆ ಕ್ರೀಡಾಂಗಣ ಸರಿ ಮಾಡಿ ಅವರ ಆಟಗಾರರಿಗೆ ಅವಕಾಶ ಮಾಡಿಕೊಡೋದು ಬಿಟ್ಟು ಕೇಸ್ ಹಾಕುವಂಥ ಮಾನಸಿಕತೆ ಇದನ್ನು ನಿಲ್ಲಿಸಬೇಕು ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ.